Hello friends, welcome back to my YouTube channel. ಎಲ್ಲ ಕಡೆ ಈಗ Holi celebration ಅಂತೂ ಗ್ರ್ಯಾಂಡಾಗಿ ನಡೀತಾ ಇದೆ. ಸೊ ನಮ್ಮ ಟೌನ್ಶಿಪ್ಪಲ್ಲಿ ಕೂಡ ಇವತ್ತು Holi celebration ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು. ಬಳ್ಳಾರಿಯ ತೋರಣಗಲ್ಲಲ್ಲಿರುವಂತಹ JSW ಟೌನ್ಶಿಪ್ಪಲ್ಲಿರೋದು ನಾವು. ಸೊ ಇಲ್ಲಿ ಅಂತೂ ಸಖತ್ತಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು Holi ಫೆಸ್ಟಿವಲನ್ನು. ಸೊ ನಾವು ಕೂಡ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ Holi ಯನ್ನು. ಸಣ್ಣ ಮಕ್ಕಳಿಂದ ಹಿಡಿದು ಏಜಾದವರ ತನಕನೂ ಎಲ್ಲರೂ ತುಂಬ ಎಂಜಾಯ್ ಮಾಡಿದರು. ಸೊ ಅದರ ಬಗ್ಗೆ ಒಂದು ಸಣ್ಣ vlog ಮಾಡೋಣ ಅಂತ ಅನಿಸ್ತು. ಸೊ ಹಾಗಾಗಿ vlog ಮಾಡ್ತಾಯಿದ್ದೀನಿ. ನಮ್ಮಲ್ಲಿ Holi ಗಿಂತ ಮೊದಲಿನ ದಿನ ಕಾಮದಹನ celebration ಇರುತ್ತೆ ನೈಟ್. ಸೊ ಒಂದು ಆಫ್ಟರ್ 10 o'clockಲ್ಲಿ ಕಾಮದಹನ ಸೆಲೆಬ್ರೇಟ್ ಮಾಡ್ತಾರೆ. ಗೊಂಬೆಯನ್ನಿಟ್ಟು ಅದಕ್ಕೆ ಬೆಂಕಿ ಹಚ್ಚಿಸಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನೋಡಿ ಎಷ್ಟು ಜನ ಸೇರಿದ್ರು ಅಂತ. ಅದರದ್ದೇ ಕಾಮದಹನದೇ vlog ನಾನು ಹಾಕ್ತಾಯಿದ್ದೇನೆ ನೋಡಿ ಇಲ್ಲಿ ವೀಡಿಯೋಸ್ ಅದರದ್ದು ನೋಡ್ತಾ ಇರ್ಬೋದು ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ. ಓಕೆ, ಮರುದಿವಸ ಬೆಳಿಗ್ಗೆ ಅಂದರೆ ನಿನ್ನೆ Holi ಸೆಲೆಬ್ರೇಷನು ಅರೇಂಜ್ ಮಾಡಿದರು ಚೆನ್ನಾಗಿ. ಸೊ ಬೆಳಿಗ್ಗೆ ಬೇಗನೆ ಸ್ಟಾರ್ಟ್ ಮಾಡಿದರು, ಬಟ್ ನಾವೊಂದು 10 o'clock ಅಷ್ಟೊತ್ತಿಗೆ ಹೋಗಿದ್ವಿ ಮಾರ್ನಿಂಗ್. ನೀವೇ ನೋಡ್ತಾ ಇರ್ಬೋದು ಹೇಗೆ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ ಅಂತ.
ನೋಡಿ, ಸ್ಟೇಜ್ ಎಲ್ಲ ಹಾಕಿ DJ ಎಲ್ಲ ಅರೇಂಜ್ ಮಾಡಿದರು. ಸೊ ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಮುಖಕ್ಕೆಲ್ಲ ಬಣ್ಣ ಹಚ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನಾವು ಕೂಡ ಒಂದು 11:30 ತನಕ Holi ಆಡಿ ಸೆಲೆಬ್ರೇಟ್ ಮಾಡಿಕೊಂಡು ಮತ್ತೆ ಮನೆಗೆ ಹೋದ್ವಿ. ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋಗಿದ್ವಿ 11:30 ಅಷ್ಟೊತ್ತಿಗೆ. ಮತ್ತು ನಮ್ಮ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತು ಲಂಚ್ಗೆ ಅಂತ ಹಸ್ಬೆಂಡ್ ಫ್ರೆಂಡ್ ಮನೆಗೇ ಬಂದಿದ್ವಿ. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಲ್ಲೇ ರೆಸ್ಟ್ ಮಾಡಿ ಆಮೇಲೆ ಲೂಡೋ ಆಡಿದ್ವಿ ಮೊಬೈಲಲ್ಲಿ. 6 ಜನರ ಲೂಡೋ ಅಲ್ವಾ, ಸೊ ಹಾಗಾಗಿ ತುಂಬ ಟೈಮ್ ಆಯಿತು ಅದು ಮುಗಿಯೋಕ್ಕೆ. ಸೊ ಆಲ್ಮೋಸ್ಟ್ 5:30 ಆಗಿತ್ತು. ಆಮೇಲೆ ಅಲ್ಲೇ ಟೀ ಕುಡ್ಕೊಂಡು ನಮ್ಮ ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ vlog Holi ಸೆಲೆಬ್ರೇಷನ್ದು. ಸೊ ಫುಲ್ ಒನ್ ಡೇ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಕಂಪ್ಲೀಟ್ vlog ಮಾಡಿದ್ದೀನಿ. ಸೊ vlog ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಚಾನೆಲನ್ನು ವಿಸಿಟ್ ಮಾಡಿ ಮತ್ತು ವೀಡಿಯೋಸ್ ಚೆಕ್ ಮಾಡಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ಚಾನೆಲನ್ನು subscribe ಮಾಡಿ ಮತ್ತು ಸಪೋರ್ಟ್ ಮಾಡಿ friends. Thank you so much for watching the video.